PM Kisan 18ನೇ ಕಂತು ದಿನಾಂಕ 2024 ಫಲಾನುಭವಿಗಳ ಪಟ್ಟಿ ಪಾವತಿ ಸ್ಥಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಪಿಎಂ ಕಿಸಾನ್ 18ನೇ ಕಂತು ಸೆಪ್ಟೆಂಬರ್ 2024ಕ್ಕೆ ನಿಗದಿಯಾಗಿದೆ. ನಿಗದಿತ ದಿನಾಂಕದಂದು ಫಲಾನುಭವಿಗಳ ಖಾತೆಗೆ ಮೊತ್ತವನ್ನು ಜಮಾ ಮಾಡಲಾಗುವುದು. ಪಿಎಂ ಕಿಸಾನ್ 18ನೇ ಫಲಾನುಭವಿಗಳ ಪಟ್ಟಿ 2024ಗಾಗಿ ರೈತರು pmkisan.government.inಗೆ ಅನುಕೂಲಕರವಾಗಿ ಲಾಗಿನ್ ಮಾಡಬಹುದು. ಈ ಯೋಜನೆ ಹೆಸರು ಬಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಭಾರತ ಸರ್ಕಾರವು ಕೃಷಿ ಮತ್ತು ರೈತರ ಕಲ್ಯಾಣ ಇಲಾಖೆ 24 ಫೆಬ್ರವರಿ 2019ರಲ್ಲಿ ಶುರು ಮಾಡಿತ್ತು. 18ರಿಂದ 60 ವರ್ಷಗಳು ವಯಸ್ಸಿನ ಮಿತಿಯಾಗಿದೆ ಕೃಷಿಕರಿಗೆ. ವರ್ಷಕ್ಕೆ 6,000 ರೂಪಾಯಿ, ಅಂದರೆ 3 ಕಂತಲ್ಲಿ 2-2 ಸಾವಿರ ರೂಪಾಯಿಯನ್ನು ಕೊಡ್ತಾ ಇತ್ತು. ಆದರೆ ಅದನ್ನು ಇನ್ನು 3,000ಕ್ಕೆ ಹೆಚ್ಚು ಮಾಡುವ ಚಾನ್ಸಸ್ ಇದೆ. ಅದು ಮೊನ್ನೆಯ ಬಜೆಟ್ನಲ್ಲಿ ಈ ಥರ ನಿರ್ಮಲಾ ಸೀತಾರಾಮನ್ರವರು ಹೇಳಿದ್ದರು. ಈಗ 17 ಕಂತನ್ನು ಪೂರೈಸಿದೆ. ಸೆಪ್ಟೆಂಬರ್ 24ಕ್ಕೆ 18ನೇ ಕಂತು ಬರುವ ಸಾಧ್ಯತೆ ಇದೆ. ಪಾವತಿ ಸ್ಥಿತಿಯ ದೃಢೀಕರಣಕ್ಕಾಗಿ ಅಧಿಕೃತ ವೆಬ್ಸೈಟಿಗೆ ನೀಡುವ ಮೂಲಕ ಪಿಎಂ ಕಿಸಾನ್ 18ನೇ ಕಂತು ಸ್ಥಿತಿ 2024ನ್ನು ಪರಿಶೀಲಿಸಲು ರೈತರನ್ನು ಪ್ರೋತ್ಸಾಹಿಸಲಾಗುತ್ತದೆ. pmkisan.government.in 2024ರಲ್ಲಿ ಪಿಎಂ ಕಿಸಾನ್ ಯೋಜನೆಯ 18ನೇ ಕಂತಿಗೆ ಸಂಬಂಧಿಸಿದ ಎಲ್ಲ ಸಂಬಂಧಿತ ಮಾಹಿತಿಗಾಗಿ ಸಮಗ್ರ ಸಂಪನ್ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ. ಪಿಎಂ ಕಿಸಾನ್ 18ನೇ ಕಂತು 2024 ಹಾಗೆಯೇ ಇತರ ಸಂಬಂಧಿತ ವಿವರಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿದು ಪಡೆದುಕೊಳ್ಳಬಹುದು. ಕಂತುಗಳ ಪಟ್ಟಿಯು ಪಿಎಂ ಕಿಸಾನ್ ಪಾವತಿಯನ್ನು ಸ್ವೀಕರಿಸಲು ಎಲ್ಲ ಅರ್ಹ ರೈತರ ಹೆಸರನ್ನು ಹೊಂದಿರುತ್ತದೆ. ಅರ್ಹ ರೈತರು ತಮ್ಮ ಬ್ಯಾಂಕ್ ಖಾತೆಗೆ 2,000 ರೂಪಾಯಿಗಳ ನೇರ ವರ್ಗಾವಣೆಯನ್ನು ಸ್ವೀಕರಿಸಲು ನಿರ್ಧರಿಸಲಾಗಿದೆ. ಪಿಎಂ ಕಿಸಾನ್ 18ನೇ ಕಂತು 2024ರ ಬಿಡುಗಡೆಯ ದಿನಾಂಕವು ಸೆಪ್ಟೆಂಬರ್ 24 ಆಗಿದೆ. ಅದೇ ದಿನ ಫಲಾನುಭವಿಯ ಪಟ್ಟಿಯ ಪ್ರಕಟಣೆಯೊಂದಿಗೆ ಸೇರಿಕೊಳ್ಳುತ್ತದೆ.
ಈ ಉಪಕ್ರಮವು ಪ್ರಾಥಮಿಕವಾಗಿ ರಾಜ್ಯಗಳಾದ್ಯಂತ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕ ಬೆಂಬಲವನ್ನು ವಿಸ್ತರಿಸುವ ಗುರಿಯನ್ನು ಹೊಂದಿದೆ. ಕಂತು ಮೊತ್ತದ ವಿತರಣೆಯ ನಂತರ ಸ್ವೀಕರಿಸುವವರು ತಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳ ಮೂಲಕ ಅಥವಾ ಪಿಎಂ ಕಿಸಾನ್ 18ನೇ ಪಾವತಿ ಸ್ಥಿತಿ 2024ನ್ನು ಟ್ರ್ಯಾಕ್ ಮಾಡಲು ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡುವ ಮೂಲಕ ವಹಿವಾಟನ್ನು ಪರಿಶೀಲಿಸಬಹುದು. ಈ ಸುಸಂಘಟಿತ ಯೋಜನೆಯ ಮೂಲಕ ಒದಗಿಸಲಾದ ಹಣಕಾಸಿನ ನೆರವಿನ ಲಾಭವನ್ನು ಪಡೆದುಕೊಳ್ಳಿ. ಪಿಎಂ ಕಿಸಾನ್ 18ನೇ ಕಂತಿನ 2024 ಪರಿಶೀಲಿಸಲು ಕ್ರಮಗಳು. ಪಿಎಂ ಕಿಸಾನ್ 18ನೇ ಕಂತು ಫಲಾನುಭವಿಯ ಸ್ಥಿತಿ 2024ಗಾಗಿ ನಿಮ್ಮ ಪಾವತಿಯ ಸ್ಥಿತಿಯನ್ನು ಪರಿಶೀಲಿಸಲು ಈ ಸರಳ ಹಂತಗಳನ್ನು ಅನುಸರಿಸಬಹುದು. ಪಿಎಂ ಕಿಸಾನ್ 18ನೇ ಕಂತಿನ ಸ್ಥಿತಿಯ ಮೇಲೆ ಕ್ಲಿಕ್ ಮಾಡಿ. ಮುಖಪುಟ ಕಾಣಿಸಿಕೊಂಡ ನಂತರ 18ನೇ ಕಂತು ಸ್ಥಿತಿ ಪರಿಶೀಲಿಸಿ. ಬಿಡುಗಡೆಯಾಗಿದೆಯೋ ಅಥವಾ ಬಿಡುಗಡೆ ಮಾಡದಿದ್ದರೆ ಸ್ಥಿತಿಯನ್ನು ಪರಿಶೀಲಿಸಿ. ನೀವು ಹಿಂದಿನ ಕಂತು ದಿನಾಂಕಗಳನ್ನು ಸಹ ಪರಿಶೀಲಿಸಬಹುದು. ನೀವು ನಿಯಮಿತವಾಗಿ ಪುಟಕ್ಕೆ ಭೇಟಿ ನೀಡಬಹುದು. ಈ ಸರಳ ಹಂತಗಳನ್ನು ಅನುಸರಿಸುವ ಮೂಲಕ ಅಧಿಕೃತ ಪಿಎಂ ಕಿಸಾನ್ ಪೋರ್ಟಲ್ ಮೂಲಕ ವ್ಯಕ್ತಿಗಳು ತಮ್ಮ ಪಾವತಿಯ ಸ್ಥಿತಿಯನ್ನು ಸುಲಭವಾಗಿ ಪರಿಶೀಲಿಸಬಹುದು. ಈ ಬಳಕೆದಾರ ಸ್ನೇಹಿ ಕಾರ್ಯವಿಧಾನಗಳನ್ನು ಬಳಸಿಕೊಳ್ಳುವ ಮೂಲಕ ನಿಮ್ಮ ಕಂತುಗಳ ಪ್ರಗತಿಯ ಕುರಿತು ಮಾಹಿತಿ ಮತ್ತು ಅಪ್ಡೇಟ್ ಆಗಿರಿ. ಪಿಎಂ ಕಿಸಾನ್ 18ನೇ ಫಲಾನುಭವಿಗಳ ಪಟ್ಟಿ 2024ನ್ನು ಹೇಗೆ ಪರಿಶೀಲಿಸುವುದೆಂದು ನೋಡೋಣ. ಪಿಎಂ ಕಿಸಾನ್ 18ನೇ ಫಲಾನುಭವಿಗಳ ಪಟ್ಟಿ 2024ರಲ್ಲಿ ನಿಮ್ಮ ಸೇರ್ಪಡೆಯನ್ನು ಪರಿಶೀಲಿಸಲು ಈ ಹಂತಗಳನ್ನು ಅನುಸರಿಸಬಹುದು. ನಿಮ್ಮ ಸಾಧನದಲ್ಲಿ pmkisan.government.in ವೆಬ್ಸೈಟನ್ನು ತೆರೆಯಿರಿ. ಮುಖಪುಟದಲ್ಲಿ ಪಿಎಂ ಕಿಸಾನ್ ಫಲಾನುಭವಿಗಳ ಪಟ್ಟಿ ಮೆನುವನ್ನು ಪತ್ತೆ ಮಾಡಿ. ಒದಗಿಸಿದ ಆಯ್ಕೆಗಳಿಂದ ನಿಮ್ಮ ರಾಜ್ಯ, ಜಿಲ್ಲೆ, ಉಪಜಿಲ್ಲೆ, ತಹಸೀಲ್, ಗ್ರಾಮ ಮತ್ತು ಬ್ಲಾಕನ್ನು ಆಯ್ಕೆ ಮಾಡಿ. ಪಿಎಂ ಕಿಸಾನ್ 18ನೇ ಫಲಾನುಭವಿಗಳ ಪಟ್ಟಿ 2024ನ್ನು ನಿಮ್ಮ ಪರದೆಯ ಮೇಲೆ ಪ್ರದರ್ಶಿಸಲಾಗುತ್ತದೆ. ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಪರಿಶೀಲಿಸಿ. ನಿಮ್ಮ ಹೆಸರು ಇದ್ದರೆ ನೀವು ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಈ ಹಂತಗಳನ್ನು ಅನುಸರಿಸುವ ಮೂಲಕ ವ್ಯಕ್ತಿಗಳು pmkisan.government.in 17ನೇ ಫಲಾನುಭವಿಗಳ ಪಟ್ಟಿ 2024ರಲ್ಲಿ ತಮ್ಮ ಸೇರ್ಪಡೆಯನ್ನು ಸುಲಭವಾಗಿ ಪರಿಶೀಲಿಸಬಹುದು. ನೀವು ಅಧಿಕೃತ ವೆಬ್ಸೈಟಿಗೆ ಪ್ರವೇಶಿಸುವುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಯೋಜನೆಗೆ ಸಂಬಂಧಿಸಿದ ಪ್ರಯೋಜನಗಳನ್ನು ನೀವೇ ಪಡೆದುಕೊಳ್ಳಲು ನಿಮ್ಮ ಸ್ಥಿತಿಯನ್ನು ಖಚಿತಪಡಿಸಿ.
ಪಿಎಂ ಕಿಸಾನ್ 19ನೇ ಕಂತುನ ದಿನಾಂಕ ಯಾವುದು? ಪಿಎಂ ಕಿಸಾನ್ 19ನೇ ಕಂತಿನ ದಿನಾಂಕವನ್ನು ಅಧಿಕೃತವಾಗಿ ಘೋಷಿಸಲಾಗಿಲ್ಲ. ಆದರೆ ಹಿಂದಿನ ದಾಖಲೆಗಳ ಮೂಲಕ 19ನೇ ಕಂತಿನ ದಿನಾಂಕವನ್ನು ಫೆಬ್ರವರಿ 2025ರಲ್ಲಿ ನಿರೀಕ್ಷಿಸಬಹುದು. ಹಾಗೆಯೇ ಪಿಎಂ ಕಿಸಾನ್ನ 18ನೇ ಕಂತು ದಿನಾಂಕವನ್ನು ನಮ್ಮ ಮುಖಪುಟದಲ್ಲಿ ಪರಿಶೀಲಿಸಬಹುದು. ಅಧಿಕೃತವಾಗಿ ಘೋಷಿಸಿದ ತಕ್ಷಣ ನೀವು ನಿಖರವಾದ ದಿನಾಂಕವನ್ನು ಹೇಳಬಹುದು. ಪಿಎಂ ಕಿಸಾನ್ನ 18ನೇ ಕಂತಿಗೆ ಮನ್ನಣೆ ನೀಡಲಾಗಿದೆಯೇ ಎಂಬ ಪ್ರಶ್ನೆಗೆ ಇಲ್ಲ ಎಂದು ಹೇಳಬಹುದು. ಪಿಎಂ ಕಿಸಾನ್ನ 18ನೇ ಕಂತು ಸೆಪ್ಟೆಂಬರ್ 24ರಲ್ಲಿ ಕ್ರೆಡಿಟ್ ಆಗುತ್ತದೆ. ಪಿಎಂ ಕಿಸಾನ್ ಲಿಸ್ಟ್ 2024ರ ದಿನಾಂಕ ಯಾವುದು ಎಂಬ ಪ್ರಶ್ನೆಗೆ ಪಿಎಂ ಕಿಸಾನ್ ಕಿಸ್ಟ್ 2024ರ ದಿನಾಂಕವನ್ನು ಇನ್ನೂ ಘೋಷಿಸಲಾಗಿಲ್ಲ. ಆದರೆ ಸೆಪ್ಟೆಂಬರ್ 24ರಲ್ಲಿ ನಿರೀಕ್ಷಿಸಬಹುದು. ಪಿಎಂ ಕಿಸಾನ್ ಮುಂದಿನ ಕಂತಿನ ಮೊತ್ತ ಎಷ್ಟು ಎಂದು ಹೇಳುವುದಾದರೆ, ಪಿಎಂ ಕಿಸಾನ್ ಮುಂದಿನ ಕಂತಿನ ಮೊತ್ತ 2000. ಆದರೆ ಸರ್ಕಾರ ಶೀಘ್ರದಲ್ಲೇ ಕಂತು ಮೊತ್ತವನ್ನು 3000ಕ್ಕೆ ಹೆಚ್ಚಿಸಬಹುದು. ನನ್ನ ಪಿಎಂ ಕಿಸಾನ್ ಕಂತು ಸ್ಥಿತಿಯನ್ನು ನಾನು ಹೇಗೆ ಪರಿಶೀಲಿಸುವುದು ಎಂಬ ಪ್ರಶ್ನೆಗೆ ಉತ್ತರವಾಗಿ, ನಿಮ್ಮ ಪಿಎಂ ಕಿಸಾನ್ ಕಂತು ಸ್ಥಿತಿಯನ್ನು ಪರಿಶೀಲಿಸಲು pmkisan.government.inಗೆ ಭೇಟಿ ನೀಡಿ, ಫಲಾನುಭವಿ ವಿಭಾಗಕ್ಕೆ ನ್ಯಾವಿಗೇಟ್ ಮಾಡಿ ಮತ್ತು ಅಗತ್ಯವಿರುವ ವಿವರವನ್ನು ನಮೂದಿಸಿ. ಪಿಎಂ ಕಿಸಾನ್ ಹಣ ಯಾವಾಗ ಬಿಡುಗಡೆಯಾಗುತ್ತದೆ ಎಂಬ ಪ್ರಶ್ನೆಗೆ ಪಿಎಂ ಕಿಸಾನ್ ಸೆಪ್ಟೆಂಬರ್ 24ರಲ್ಲಿ ಬಿಡುಗಡೆಯಾಗಲಿದೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಒಬ್ಬೊಬ್ಬರು ಒಂದೊಂದು ಚಾನಲಲ್ಲಿ ಒಂದೊಂದು ರೀತಿ ಹೇಳ್ತಾರೆ. ಇದರಿಂದ ರೈತರು ತುಂಬ ಗೊಂದಲಕ್ಕೆ ಎಡೆಯಾಗಿದ್ದರು. ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಚೆಕ್ ಮಾಡೋದು ಮತ್ತು ಯಾವಾಗ ಬರುತ್ತದೆ, ಸರ್ಕಾರದಿಂದ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ, ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಿಮ್ಮಂಥ ಇನ್ನೊಬ್ಬರು ರೈತರಿಗೆ ಕೂಡ ನೀವು ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ನಮ್ಮ ಚಾನಲನ್ನು. Thank you, bye, see you.